ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾಳೆ ಅಂದರೆ 27 ಮೇಗೆ ನಮ್ಮ RCB ತಂಡ LSGಯ ಮುಂದೆ ತನ್ನ IPL 2025ರ ಕೊನೆಯ ಲೀಗ್ ಸ್ಟೇಜ್ನ ಪಂದ್ಯವನ್ನು ಆಡಲಿದೆ. ಹಾಗಾಗಿ ಈ ಪಂದ್ಯಕ್ಕಿಂತ ಮುಂಚೆ ನಮ್ಮ RCB ನಿನ್ನೆ ಲಕ್ನೋನ ಇಖಾನಾ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಒಂದು ಪ್ರಾಕ್ಟೀಸ್ ಸೆಷನ್ ಅನ್ನು ನಡೆಸಿದೆ. ಹಾಗಾಗಿ ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಈ ಪ್ರಾಕ್ಟೀಸ್ ಸೆಷನ್ ಅಲ್ಲಿ ಏನೆಲ್ಲ ನಡೆಯಿತು ಅಂತ ತಿಳಿಸಿಕೊಡುತ್ತೇನೆ. ಅಂದರೆ ಜಾಶ್ HAZELWOOD ಅವರು ಪ್ರಾಕ್ಟೀಸ್ ಸೆಷನ್ಗೆ ಜಾಯಿನ್ ಆಗಿದ್ದರ, ಟಿಮ್ ಡೇವಿಡ್ ಅವರ ಇಂಜುರಿ ಸಮಸ್ಯೆ ಹೇಗಿದೆ, ಈ ತರದ ಹಲವಾರು ಮಾಹಿತಿಯನ್ನು ಕೊಡುತ್ತೇನೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಹಾಗಾದರೆ ಇನ್ನೂ ತಡ ಮಾಡದೆ ಬೇಗನೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾವಿಲ್ಲಿ ಜಾಶ್ HAZELWOOD ಅವರ ಬಗ್ಗೆ ಮಾತಾಡೋದಾದರೆ, ಜಾಶ್ HAZELWOOD ಅವರು ನಿನ್ನೆ RCBಯ ಪ್ರಾಕ್ಟೀಸ್ ಸೆಷನ್ ಅನ್ನು ಜಾಯಿನ್ ಆಗಿದ್ದರು. ಹೌದು, ಎಲ್ಲರಿಗೂ ಅನಿಸ್ತಾ ಇತ್ತು ಇವರಲ್ಲಿ LSGಯ ಮುಂದಿನ ಪಂದ್ಯಕ್ಕೆ ಲಭ್ಯ ಇರುತ್ತಾರಾ ಇಲ್ಲವಾ ಅಂತ. ಆದರೆ ನಿನ್ನೆ ಇವರಲ್ಲಿ ಪ್ರಾಕ್ಟೀಸ್ ಅನ್ನು ನಡೆಸಿದ್ದು ಇವರಿನ್ನು 100% ಆಗಿ LSGಯ ಮುಂದಿನ ಪಂದ್ಯಕ್ಕೆ ಲಭ್ಯವಿರುತ್ತಾರೆ. ಹೌದು, ಇವರು ಕಳೆದ ಹಲವಾರು ದಿನಗಳಿಂದ ಮ್ಯಾಚಲ್ಲಿ ಬೌಲಿಂಗ್ ಮಾಡದೇ ಇರುವುದರಿಂದ ಇವರು ನಿನ್ನೆ ಫಸ್ಟಿಗೆ ವಾರ್ಮಪ್ ಅನ್ನೆಲ್ಲ ಮಾಡಿ ನಂತರ 3ರಿಂದ 4 ಓವರ್ಗಳಷ್ಟೇ ಬೌಲಿಂಗ್ ಅನ್ನು ಮಾಡಿದರು. ಹಾಗಾಗಿ ಇದು ಅಂತೂ ಇಲ್ಲಿ ಕ್ಲಿಯರ್ ಆಗಿದೆ, ಇವರು ನಮಗೆ LSGಯ ಮುಂದಿನ ಪಂದ್ಯದಲ್ಲಿ ಲಭ್ಯವಿರುತ್ತಾರೆ. ಮತ್ತು ಇನ್ನೊಂದು ಕಡೆ ನಾವಿಲ್ಲಿ ಟಿಮ್ ಡೇವಿಡ್ ಅವರ ಬಗ್ಗೆ ಮಾತಾಡೋದಾದ್ರೆ, ಟಿಮ್ ಡೇವಿಡ್ ಅವರು ಇಂಜುರಿ ಸಮಸ್ಯೆಯಿಂದ ನಿನ್ನೆ RCB practice session ಅನ್ನು ಜಾಯಿನ್ ಮಾಡಲಿಲ್ಲ. ಹೌದು, ಇವರಿಗಿಲ್ಲಿ ನಿಗಲಿದ್ದು ಇವರ ಇಂಜುರಿಯನ್ನು ಅಷ್ಟೇನು ಸೀರಿಯಸ್ ಆಗಿಲ್ಲ. ಆದರೆ ಇವರಿಲ್ಲಿ LSG ಮುಂದಿನ ಒಂದು ಪಂದ್ಯವನ್ನು ಮಿಸ್ ಮಾಡುವ ಸಾಧ್ಯತೆ ಇದೆ. ಆದರೆ ಯಾರೂ ಕೂಡ ತಲೆ ಕೆಡಿಸುವ ಅಗತ್ಯ ಇಲ್ಲ, ಯಾಕೆಂದರೆ ಇವರು ನಮಗೆ ಪ್ಲೇ ಆಫ್ಸ್ನ ಪಂದ್ಯಗಳಿಗೆ ಲಭ್ಯವಿರುತ್ತಾರೆ. ಸೊ ಹಾಗಾಗಿ ಇವರಲ್ಲಿ ನಾಳಿನ ಪಂದ್ಯಕ್ಕೆ ಅಲಭ್ಯವಿದ್ದು ನಮಗೆ ಲಿಯನ್ LIVINGSTON ಅವರು ನಾಳೆ ಪಂದ್ಯವನ್ನು ಆಡುತ್ತಾ ನೋಡಲಿಕ್ಕೆ ಸಿಗಬಹುದು. ಹೌದು, ಲಿಯನ್ LIVINGSTON ಅವರು ನಿನ್ನೆ ಪ್ರಾಕ್ಟೀಸ್ ಸೆಷನ್ ಅಲ್ಲಿ ತುಂಬಾನೇ ಒಂದು ಉತ್ತಮವಾದ ಟಚ್ ಅಲ್ಲಿ ಕಾಣಿಸ್ತಾ ಇದ್ದರು. ಇವರು ನಿನ್ನೆ ಭರ್ಜರಿಯಾದ ಪ್ರಾಕ್ಟೀಸ್ ಅನ್ನು ನಡೆಸಿದ್ದು ಮೇ ಬಿ ನಾಳಿನ ಪಂದ್ಯಕ್ಕೆ RCB ಇವರಿಗೆ ಪುನಃ ಒಂದು ಚಾನ್ಸ್ ಅನ್ನು ಕೊಡಬಹುದು. ಅಥವಾ ಇಲ್ಲಿ ಟಿಮ್ ಶೆಫರ್ಟ್ ಅವರು ಕೂಡ RCB squad ಅನ್ನು ಜಾಯಿನ್ ಮಾಡಿದ್ದು ಇವರಿಗೆ ಕೂಡ ನಾಳೆ ಟಿಮ್ ಡೇವಿಡ್ ಅವರ ಬದಲಿಗೆ ಚಾನ್ಸ್ ಸಿಗುವ ಸಾಧ್ಯತೆ ಇದೆ. ಯಾಕೆಂದ್ರೆ ಇವರು ಕೂಡ ಒಂದು ಪವರ್ ಹಿಟರ್ ಆಗಿದ್ದು ಇವರ ಟಾಪ್ ಆರ್ಡರ್ನ ಬ್ಯಾಟರ್. ಹಾಗಾಗಿ ಇಲ್ಲಿ ಏನಾದರೂ RCB ಬೇಕಾದಲ್ಲಿ ಟಿಮ್ ಶೆಫರ್ಟ್ ಅನ್ನು ನಂಬರ್ 3ಯಲ್ಲಿ ಆಡಿಸಬಹುದು. ಮತ್ತೆ ಲಾಸ್ಟ್ ನಮಗೆ ಆಸ್ ಅ ಫಿನಿಶರ್ ರೊಮಾರಿಯೋ ಶೆಫರ್ಡ್ ಅಂತ ಇದ್ದಾರೆ. ಹಾಗಾಗಿ ಫಿನಿಶಿಂಗ್ ನಂತೂ ಟೆನ್ಷನ್ ಇಲ್ಲ. ಮತ್ತು ಇನ್ನೊಂದು ಕಡೆಯಲ್ಲಿ ಬ್ಲೆಸ್ಸಿಂಗ್ ಮುಜರ್ಬಾನಿ ಅವರು ಕೂಡ ನಿನ್ನೆಯ ಪ್ರಾಕ್ಟೀಸ್ ಸೆಷನ್ ಅಲ್ಲಿ ಪ್ರಾಕ್ಟೀಸ್ ಅನ್ನು ಮಾಡ್ತಾ ಇದ್ದರು. ಇವರು ಕೂಡ ಒಂದು ತುಂಬಾನೇ ಉತ್ತಮವಾದ ಬೌಲರ್ ಆಗಿದ್ದು ಕೆಲವರು ಕೇಳ್ತಾ ಇದ್ದರು ಇವರಿಗೇನಾದ್ರೂ ಇಲ್ಲಿ LSG ಮುಂದಿನ ಪಂದ್ಯದಲ್ಲಿ ಚಾನ್ಸ್ ಸಿಗುತ್ತಾ ಅಂತ. ಆದರೆ ಇದರ ಚಾನ್ಸಸ್ ಕೂಡ ಇಲ್ಲಿ ತುಂಬಾನೇ ಕಡಿಮೆ ಇದೆ. ಯಾಕೆಂದ್ರೆ ಒಂದು ಕಡೆಯಲ್ಲಿ ಜಾಶ್ HAZELWOOD ಅವರು ಫಿಟ್ ಆಗಿದ್ದು ಇವರೇ ಇಲ್ಲಿ 100% ಆಗಿ LSGಯ ಪಂದ್ಯವನ್ನು ಆಡುತ್ತಾರೆ. ಆದರೂ ಇಲ್ಲೇನಾದರೂ ಜಾಶ್ HAZELWOOD ಅವರು ಫಿಟ್ ಆಗದೇ ಇದ್ದರೂ ಕೂಡ ನಮ್ಮ ತಂಡದಲ್ಲಿ ಆಲ್ರೆಡಿ ನುವಾನ್ ತುಷಾರ್ ಅಂತ ಒಬ್ಬ ಬೌಲರ್ ಇದ್ದಾರೆ. ಹಾಗಾಗಿ ಲುಂಗಿ ಎಂಗಿಡಿಗೆ ರಿಪ್ಲೇಸ್ಮೆಂಟ್ ಆಗಿ ಬಂದ ಬ್ಲೆಸ್ಸಿಂಗ್ ಮುಜರ್ಬಾನಿಗಿಂತ RCB ಇಲ್ಲಿ ನುವಾನ್ ತುಷಾರ್ನಿಗೆ ಚಾನ್ಸ್ ಅನ್ನು ಕೊಡಬಹುದು. ಮತ್ತೆ ತುಂಬಾ ಮಂದಿ ಕಮೆಂಟ್ ಅಲ್ಲಿ ಹೇಳ್ತಾ ಇದ್ದರು RCB Suyash ಶರ್ಮಾರವರನ್ನು ಡ್ರಾಪ್ ಮಾಡಿ ಸ್ವಪ್ನಿಲ್ ಸಿಂಗ್ಗೆ ಚಾನ್ಸ್ ಕೊಡಬೇಕಂತ. ಆದರೆ ನನಗಂತ ಅನಿಸ್ತಾ ಇಲ್ಲ ಇಲ್ಲಿ ಸ್ವಪ್ನಿಲ್ ಸಿಂಗ್ಗೆ ಪ್ಲೇಯಿಂಗ್ 11 ಅಲ್ಲಿ ಯಾವುದೇ ಚಾನ್ಸ್ ಇದೆ ಅಂತ.
ಯಾಕೆಂದರೆ RCB first ಪಂದ್ಯದಿಂದಲೇ ಸುಯಶ್ ಶರ್ಮನಿಗೆ ಚಾನ್ಸ್ ಕೊಡ್ತಾ ಬಂದಿದೆ. ಇನ್ನು ನಮ್ಮ ತಂಡ ಸೀದಾ ಪ್ಲೇ ಆಫ್ಸ್ ಅನ್ನೇ ಆಡಲಿದೆ. ಹಾಗಾಗಿ ಈ ಸಮಯಕ್ಕೆ ಬಂದಿಲ್ಲಿ RCB ತನ್ನ ಪ್ಲೇಯಿಂಗ್ 11 ಅಲ್ಲಿ ಯಾವುದೇ ಒಂದು ದೊಡ್ಡ ಚೇಂಜ್ ಅನ್ನು ಮಾಡುತ್ತೆ ಅಂತ ಅನಿಸ್ತಾ ಇಲ್ಲ. ಹೌದು, ಸುಯಶ್ ಶರ್ಮಾ ಅವರ ಫಾರ್ಮ್ ಅಂತ ತುಂಬಾನೇ ಕಳಪೆಯಾಗಿದೆ. ಮತ್ತು ಇನ್ನೊಂದು ಕಡೆಯಲ್ಲಿ ಸ್ವಪ್ನಿಲ್ ಸಿಂಗ್ ಅವರು ಕಳೆದ ಬಾರಿ ನಮ್ಮ ತಂಡಕ್ಕೆ ಲಕ್ಕಿ ಚಾರ್ಮ್ ಆಗಿ ಮೂಡಿ ಬಂದಿದ್ದರು. ಆದರೂ IPL ನ ಕೊನೆಯ ಹಂತಕ್ಕೆ ಬಂದು RCB ತನ್ನ ಪ್ಲೇಯಿಂಗ್ 11 ಅಲ್ಲಿ ದೊಡ್ಡ ಒಂದು ಚೇಂಜ್ ಮಾಡೋ ಸಾಧ್ಯತೆ ತುಂಬಾನೇ ಕಡಿಮೆ ಇದೆ. ಮತ್ತು ನಿಮ್ಮ ಇದರ ಬಗ್ಗೆ ಅನಿಸಿಕೆ ಏನು? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗಾದರೆ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬೈ.